ಗೆಳೆಯರೇ, navodhayam ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಊರಿಗೆ ಹೋಗಿದೆ ನಾನು. ನಮ್ಮೂರು ಬಂದು ಕಡಪ ಡಿಸ್ಟಿಕ್ ಪುಲಿವೆಂದುಲ ಅಂತ. ಪುಲಿವೆಂದುಲ ಅಂದರೆ ಎಲ್ಲರಿಗೂ ಗಪ್ಪುನ ಜ್ಞಾಪಕ ಬರೋದು ವೈ ಎಸ್ ರಾಜಶೇಖರ ರೆಡ್ಡಿಯವರು. ರಾಜಶೇಖರ ರೆಡ್ಡಿಯವರು ಹುಟ್ಟಿ ಬೆಳೆದಿರೋಂಥ ಊರು. ಆಂಧ್ರ ಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳು ವೈ ಎಸ್ ರಾಜಶೇಖರ ರೆಡ್ಡಿಯವರು ಹುಟ್ಟಿದ್ದು ಪುಲಿವೆಂದುಲ. ಪುಲಿವೆಂದುಲದಲ್ಲಿ ವೈ ಎಸ್ ರಾಜಶೇಖರ ರೆಡ್ಡಿ ಅವರು ನಿರ್ಮಿಸಿದ ಒಂದು ದೊಡ್ಡ ಜಲಾಶಯ ನಿಮ್ಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೆ. ನಾನು ಯಾವತ್ತೂ ಬೆಂಗಳೂರು ವಿಡಿಯೋಗಳು ಹಾಕ್ತಾ ಇದ್ದೆ. ಸ್ವಲ್ಪ ಜನ ಬಂದ್ಬಿಟ್ಟು ನಿಮ್ಮೂರು ವಿಡಿಯೋಗಳು ಹಾಕ್ರಿ ಅಂತ ಕೆಲವರೇ, ಅವ್ರಿಗಾಗ ನಾನು ಈ ವಿಡಿಯೋಗಳೈತೆ ಹಾಕ್ತಾ ಇದ್ದೆ. ಇವತ್ತು ನಾನು ಪುಲಿವೆಂದುಲ ಹತ್ರ ಪಾರ್ನಪಲ್ಲಿ ಅಂತೆ, ಪಾರ್ನಹಳ್ಳಿ ಅಂತಾರೆ, ಆ ಅದರಲ್ಲಿರೋ ಒಂದು ಡ್ಯಾಮ್ನೈತೆ ನಾನು ತೋರಿಸ್ತಾ ಇದ್ದೆ. ಈ ಡ್ಯಾಮ್ ಬಂದು ಚಿತ್ರಾವತಿ ನದಿ ಮೇಲೆ ನಿರ್ಮಿಸಲಾಗಿತ್ತು. ಚಿತ್ರಾವತಿ ನದಿ ಅಂದರೆ ನಮ್ಮ ಕರ್ನಾಟಕದಿಂದ ಬರೋದಿದು. ಚಿತ್ರಾವತಿ ನದಿ ಮೇಲೆ ನಿರ್ಮಿಸಲಾಗಿರೋ ಈ ಡ್ಯಾಮ್ ಬಂದು ಮೂರು ಜಿಲ್ಲೆಗಳಿಗೂ ನೀರು ಕೊಡ್ತದೆ. ಹಂಗೆ ಇದು ಬಂದು ದಾ ದಾದಾಪು ಅಂದರೆ ಮೊತ್ತ ಇದು ನೂರು ಇಪ್ಪತ್ತೈದು ಹಳ್ಳಿಗಳಿಗೆ ಕುಡಿಯೋ ನೀರು, ಹಂಗೆ ಕೃಷಿ ವ್ಯವಸಾಯಕ್ಕೂ ನೀರು ಸಿಗಲಾಗಿರ್ತದೆ. ಬಿಸಿ ಕಾಲದಲ್ಲಿನೂ ಈ ಡ್ಯಾಮಲ್ಲಿ ತುಂಬ ನೀರಿರ್ತದೆ. ಇವತ್ತು ವಿಡಿಯೋ ಇದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟಲ್ಲಿ ಮಾಡಿ. ನಮಸ್ತೆ.